ನಾನು ಅಗತ್ಯವಿರುವ ಎಲ್ಲಾ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಹಾಕುತ್ತಿದ್ದೇನೆ. ಆದರೂ ನನಗೆ ಬೆಳೆಯನ್ನು ಸರಿಯಾಗಿ ಬೆಳೆಸಲು ಸಾಧ್ಯವಾಗುತ್ತಿಲ್ಲ. ಏನೂ ಮಾಡಬೇಕು? ನನಗೆ ಅರ್ಥವಾಗುತ್ತಿಲ್ಲ. ಮುಖ್ಯ ಕಾರಣ ಮಣ್ಣು ತನ್ನ ಗುಣಲಕ್ಷಣಗಳನ್ನು ಕಳೆದುಕೊಂಡಿರುವುದು. ಮಣ್ಣಿನಲ್ಲಿ ಜೀವವನ್ನು ಮರಳಿ ತರುವುದು ಬಹಳ ಮುಖ್ಯ. ಮಣ್ಣಿಗೆ ಮತ್ತೆ ಜೀವ ತುಂಬುವುದು ನಮ್ಮ ಗುರಿಯಾಗಬೇಕು. ಗೆಳೆಯ, ನನ್ನ ಹೊಲ ನಿನ್ನ ಹೊಲದ ಪಕ್ಕದಲ್ಲೇ ಇದ್ದರೂ ನನಗೆ ಸಿಗದೇ ಇರುವಾಗ ನೀನು ಹೇಗೆ ಒಳ್ಳೆಯ ಬೆಳೆ ತೆಗೆಯಲು ಸಾಧ್ಯವಾಯಿತು?
ಬಾ ತಮ್ಮ. ನಮಸ್ಕಾರ. ಹೌದು, ನೀನು ಹೇಳುತ್ತಿರುವುದು ಸರಿ. ಇದಕ್ಕೂ ಮೊದಲು ನನಗೆ ಕೃಷಿಯಿಂದ ಉತ್ತಮ ಇಳುವರಿ ಸಿಗುತ್ತಿರಲಿಲ್ಲ. ನನ್ನ ಸ್ನೇಹಿತರೊಬ್ಬರು ಹಾಸನದ ಬೈಲಹಳ್ಳಿಯಲ್ಲಿರುವ Devi Crop Care ಅನ್ನು ಸಂಪರ್ಕಿಸಲು ಸೂಚಿಸಿದರು.
ಹೌದಾ? ಸರಿ. ನೀವು ಅವರನ್ನು ಸಂಪರ್ಕಿಸಿದ್ದೀರಾ?
ಹೌದು, ನಾನು ಅವರನ್ನು ಸಂಪರ್ಕಿಸಿ ಕೃಷಿಯಿಂದ ಉತ್ತಮ ಬೆಳೆ ಸಿಗದಿರುವ ಬಗ್ಗೆ ವಿವರಿಸಿದೆ. ಅವರು ಸಮಸ್ಯೆಯನ್ನು ಅರ್ಥಮಾಡಿಕೊಂಡರು ಮತ್ತು ಮಣ್ಣಿನ ಫಲವತ್ತತೆ ಕಡಿಮೆಯಾಗಿದೆ ಎಂದು ತಿಳಿಸಿದರು. ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಬಳಸಬೇಕಾದ ಕೆಲವು ಉತ್ಪನ್ನಗಳೊಂದಿಗೆ ಅವರು ನನಗೆ ಮಾರ್ಗದರ್ಶನ ನೀಡಿದರು. ಅವರೊಂದಿಗೆ ಸಂವಹನ ನಡೆಸಿದ ನಂತರ, ಕೃಷಿಯಲ್ಲಿ ಉತ್ತಮ ಇಳುವರಿಯನ್ನು ಸಾಧಿಸುವಲ್ಲಿ ಮಣ್ಣಿನ ಆರೋಗ್ಯವು ಎಷ್ಟು ಮುಖ್ಯ ಎಂಬುದನ್ನು ನಾನು ಅರ್ಥಮಾಡಿಕೊಂಡೆ.
ಸರಿ. ತುಂಬಾ ಚೆನ್ನಾಗಿದೆ. ನನ್ನ ಜಮೀನಿನಲ್ಲಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ನಾನು ಅವರೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ. ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ನೀವು ಯಾವ ಉತ್ಪನ್ನಗಳನ್ನು ಬಳಸಿದ್ದೀರಿ?
ಹೌದು, ನಾನು ವಿವರಿಸುತ್ತೇನೆ. ಇಂದಿರೂಟ್ಸ್ ಮತ್ತು ಹಾಲೋಚೆಕ್ ಅನ್ನುವ ಎರಡೂ ಉತ್ಪನ್ನಗಳು. ಇಂದಿರೂಟ್ಸ್ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ, ಜೈವಿಕ ಮತ್ತು ಅಜೈವಿಕ ಒತ್ತಡವನ್ನು ತಗ್ಗಿಸುತ್ತದೆ. ಹಾಲೋಚೆಕ್ ಲವಂಶ ಮತ್ತು ಹೆಚ್ಚಿನ ಪಿಎಚ್ ಸಮಸ್ಯೆಯಿಂದ ಬೇರುಗಳನ್ನು ರಕ್ಷಿಸುತ್ತದೆ. ಇಂದಿರೂಟ್ಸ್ ನಾಲ್ಕು ಕೆಜಿ ಪ್ರತಿ ಎಕರೆಗೆ, ಹಾಲೋಚೆಕ್ ಇನ್ನೂರ ಐವತ್ತು ಎಂಎಲ್ ಪ್ರತಿ ಎಕರೆಗೆ.
ಧನ್ಯವಾದಗಳು ಅಣ್ಣ. ನೀವು ತುಂಬಾ ಮೌಲ್ಯವಾದ ಮಾಹಿತಿಯನ್ನು ನನಗೆ ತಿಳಿಸಿಕೊಟ್ಟಾರಿ.
ನಾನು ಎಲ್ಲವನ್ನೂ ದೇವಿ ಕೇರ್ ಕೇರ್ ಇಂದ ಕಲಿತಿದ್ದೇನೆ.
ಕೃಷಿಗೆ ಸಂಬಂಧಿಸಿದ ಎಲ್ಲಾ ಮಾಹಿತಿಗಾಗಿ ನಾನು ತಕ್ಷಣವೇ Devi Crop Care, ಬೈಲಹಳ್ಳಿ, ಹಾಸನವನ್ನು ಸಂಪರ್ಕಿಸುತ್ತೇನೆ. ಸರಿಯಾದ ಮಾರ್ಗದರ್ಶನ ಮತ್ತು ಬೆಂಬಲದೊಂದಿಗೆ ದೇವಿ ಕ್ರಾಪ್ ಕೇರ್ನಿಂದ ಅಗತ್ಯವಿರುವ ಎಲ್ಲಾ ಕೃಷಿ ಸಾಮಗ್ರಿಗಳನ್ನು ನಾನು ಖರೀದಿಸುತ್ತೇನೆ.
Thank you Devi Crop Care.
Thank you Devi Crop Care.